One fine day bank ಬಂತು, ಅಮ್ಮ ಮಗಳು ಇಬ್ಬರು ಇದ್ದರು. ಅವರು literally they are on the road. ಹದಿನೈದು ಲಕ್ಷ ಹೋಗ್ಬಿಟ್ಟಿದೆ, ಎದೆ ಎದೆ ಬಡ್ಕೋತಾ ಇದ್ದಾರೆ.
ಈ ಕಡೆ ಓನರ್ ಇಲ್ಲ, ಸಾಲ ತಗೊಂಡಿರೋ ಎಸ್ಕೇಪ್ ಆಗಿದ್ದಾರೆ.
ಊರು ಬಿಟ್ಟು ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹದಿನೈದು ಲಕ್ಷ ಹೋಯಿತು, ಒಡವೆನೂ ಹೋಯಿತು, ಹದಿನೈದು ಲಕ್ಷನೂ ಹೋಯಿತು. ಸೊ ಇಂಥ ಟೈಮಲ್ಲಿ ಬ್ಯಾಂಕು ಆರ್ಡ್ರ್ ಇರುತ್ತೆ, ಕೋರ್ಟ್ ಆರ್ಡ್ರ್ ಇರುತ್ತೆ, ಸುಮ್ಮನೆ ಹಂಗೆ ನುಗ್ಗಕ್ಕೆ ಬರಲ್ಲ. ಇವಾಗ ನಾನು ಎಷ್ಟು ಎಕ್ಸ್ಪ್ಲೈನ್ ಮಾಡಿದೆ ಅಲ್ವಾ, ಅಷ್ಟು ಡ್ಯೂ ಪ್ರೋಸೆಸ್ ಆಫ್ ಲಾ ಅವ್ರು ಮಾಡೇ ಇರ್ತಾರೆ. ಮಾಡಿದ ಮೇಲೇ ಬಂದಿರೋದು ಅವರು. ಇಲ್ಲಿ ಮಿಸ್ಟೇಕ್ ಯಾರ್ದು? ಬಾರೋವರ್ದು. ನೀವು ಲೀಸ್ ಹೋಲ್ಡರೇ ಆಗಿರಲಿ, ರೆಂಟ್ಗೆ ನೀವು ತೊಗೊಳ್ಳಿ, ಮ್ಯಾಂಡೇಟ್ರಿ ಅದರ ಪ್ರೋಸೆಸ್ ಏನಿದೆ ತಿಳ್ಕೊಳ್ಳಿ. ರೆಂಟ್ ಅಗ್ರಿಮೆಂಟ್ ಆದರೆ eleven months mandatory, otherwise eleven months ಮುಗೀತಾ ಇಮಿಡಿಯೇಟಾಗಿ ರಿನ್ಯೂ ಮಾಡ್ಕೊಳ್ಳಿ. ಈ ಥರ ಏನಾದ್ರು ಪ್ರಾಬ್ಲಮ್ ಆದಾಗ ಕೋರ್ಟ್ ನಿಮ್ಮ ಸಹಾಯಕ್ಕೆ ಬರುತ್ತೆ, ಅದು ವ್ಯಾಲಿಡ್ ಡಾಕ್ಯುಮೆಂಟ್ ಆಗುತ್ತೆ. ಮ್ಯಾಂಡೇಟ್ರಿ ನೀವು ಹದಿನೈದು ಲಕ್ಷ ಕೊಡಿ, ಹತ್ತು ಲಕ್ಷ ಕೊಡಿ, ನೀವು ಎಷ್ಟೇ ಲೀಸ್ ಡೀಡ್ ಅನ್ನೋ ಆ ಡೆಫಿನೇಷನ್ ಕೆಳಗಡೆ ಏನು ಬರುತ್ತೋ ಅದನ್ನೆಲ್ಲ ಸಬ್ ರಿಜಿಸ್ಟರ್ ಆಫೀಸಲ್ಲೇ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಏನಕ್ಕೆ ಅದು ಇದು ಬೇಡ, ನಾವು ನಿಮ್ಮ ನಿಮ್ಮವರು ಅಂದ್ಕೊಳ್ಳಿ, ಆ ಥರ ಎಲ್ಲ ಯಾವುದೇ ಓನರ್ ಹೇಳಕ್ಕೆ ಬಂದ್ರೂ don't believe them. ಆಯಿತು, ನಾನು ರಿಜಿಸ್ಟರ್ ಆಗಲ್ಲ, ಎವ್ರಿ ಮಂತ್ ನಾ ಎವ್ರಿ ಇಯರ್ ನಾನು ರಿನಿವಲ್ ಮಾಡ್ಕೋತೀನಿ ಅಂತ ಹೇಳಿದೆ. ಲೆವೆನ್ ಮಂತ್ಸ್ ಆಗಿದ ತಕ್ಷಣ ಅಗೇನ್ ರಿನಿವಲ್ ಪ್ರೋಸೆಸ್ ಸ್ಟಾರ್ಟ್ ಆಗಬೇಕು, ರಿನಿವಲ್ ಮಾಡ್ಕೊಂಬಿಡ್ಬೇಕು. ಇವತ್ತಿಗೆ ಲೆವೆಂತ್ ಮಂತು ಓವರ್ ಆಯಿತು. ನಾಳೆ ಬೆಳಗ್ಗೆ ಬ್ಯಾಂಕ್ ಅವ್ರು ಬರ್ತಾ ಇದ್ದಾರೆ, ಆಯಿತಾ, ಬಂದಿದ್ದಾರೆ ಕೂಡ. ಇವಾಗ ನಾನು ವ್ಯಾಲಿಡ್ ಲೀಸ್ ಹೋಲ್ಡರು ಅಥವಾ ಟೆನೆಂಟು ಅಂತ ಹೇಳಕ್ಕೆ ಬರೋದೇ ಇಲ್ಲ. ಸಮಯ ಸಂದರ್ಭ ಹೇಳಿ ಕೇಳಿ ಬರಲ್ಲ. ಅವ್ರು ಏನೇನು ಲೋನ್ ತೊಗೊಂಡಿರ್ತಾರೆ ಅವೆಲ್ಲ ನಿಮ್ಗೆ ಏನು ಗೊತ್ತಾಗುತ್ತೆ, ಅದು ನಿಮ್ಗೆ ಗೊತ್ತಿರಲ್ಲ. ನಿಮ್ಮ ಸೇಫ್ಟಿ ಪರ್ಪಸ್ಗೆ ನೀವು ಇದೆಲ್ಲ ಮ್ಯಾಂಡೇಟ್ರಿ ಮಾಡ್ಕೊಳ್ಳೇಬೇಕು. ಅದಕ್ಕೊಂದು ಹತ್ತು ಸಾವಿರ, ಇದಕ್ಕೊಂದು ಇಪ್ಪತ್ತು ಸಾವಿರ ಖರ್ಚಾಗುತ್ತಲ್ಲ ಯಾಕೆ ಅಂದರೆ, ಅಲ್ಲಿ ಸಾಲ ತೊಗೊಂಡಿರೋರು ಆಗಿರ್ಬೋದು, ಎನಿ ಅದರ್ ಪರ್ಸನ್ ಅಂದರೆ ಆ ಪ್ರಿಮೈಸಸ್ಸಲ್ಲಿ ನಾನು ಲೀಸ್ಗಿರ್ತೀನಿ ಅಥವಾ ಅಲ್ಲಿ ರೆಂಟ್ಗಿರ್ತೀನಿ, ನನಗೆ ಇದ್ರ ಬಗ್ಗೆ ಎಲ್ಲ ಏನೂ ಗೊತ್ತೇ ಇಲ್ಲ. ನಾನೊಂದು ಎವ್ರಿ ಮಂತ್ ಒಂದು ಐವತ್ತು ಸಾವಿರ ಪೇ ಮಾಡ್ತಿರ್ತೀನಿ. ಸಡನ್ನಾಗಿ ನೀವು ಬಾರೋವರ್ಗು ಬ್ಯಾಂಕಿಗೂ ಆಗಿರೋ ವಿಚಾರ ಅವ್ರಿಗೆ ಗೊತ್ತಿರಲ್ಲ. ಸೊ ನಾಳೆ ಬಂದು ಬ್ಯಾಂಕ್ ಬಂದು ಸೀಸ್ ಮಾಡೋಕ್ಕೆ ಬರುತ್ತೆ. ಅವ್ರದ್ದು ಸೀಸ್ ಮಾಡುವಾಗ there are two types of ಇದು. ಒಂದು ಇನ್ವೆಂಟ್ರಿ ಮಾಡ್ಕೋಬೋದು, ಆ ಮನೆಯಲ್ಲೆಲ್ಲ ಏನೇನಿದೆ ಅಂತ ಬರ್ಕೊಂಡು ಅದನ್ನು ಸೀಸ್ ಮಾಡ್ಬೋದು, ಮನೆ ಜನನೆಲ್ಲರನ್ನೂ ಆಚೆ ಕಳಿಸಿ ಸೀಸ್ ಮಾಡ್ಬೋದು.
ಮನೆ ಜಪ್ತಿ ಮಾಡ್ಕೊ,
ಆರ್ ಅದರ್ವೈಸ್ ಸಾಮಾನೆಲ್ಲ ಆಚೆ ಇಟ್ಟು, ಓಕೆ, ಇಲ್ಲಿ ಎಂಟಿ ಸ್ಪೇಸು, ಆ ಫಿಕ್ಸ್ಚರ್ಸ್ನ ಇನ್ವೆಂಟ್ರಿ ಮಾಡ್ಕೋಬೇಕಷ್ಟೇ, ಅದನ್ನು ತೆಗಿ ಆಚೆ ಹಾಕಕ್ಕೆ ಬರಲ್ಲ. ಫ್ಯಾನು, ಎ ಸಿ ಅದನ್ನು ಜಸ್ಟ್ ಇನ್ವೆಂಟ್ರಿ ಮಾಡ್ಕೋಬೇಕು. ಇದನ್ನೆಲ್ಲ ಬೇಕಾದರೆ ಆಚೆ ಹಾಕ್ಬೋದು. ಸೊ ಆವಾಗ ಬಂದುಬಿಟ್ಟು ನೀವು ನನಗೇನು ಹೇಳೇ ಇರಲಿಲ್ಲ, ನನಗೇನು ಗೊತ್ತೇ ಇರಲಿಲ್ಲ, ಬ್ಯಾಂಕ್ ಹತ್ರ ಗಲಾಟೆ ಮಾಡೋಕ್ಕೆ ಬರಲ್ಲ. ಓಕೆ, ಹಾಂ.
ಓನರ್ ಹತ್ರ ಗಲಾಟೆ ಮಾಡ್ಬೇಕು ನಾವು ಅಷ್ಟೇ. ಸ ಯಾರಾದರೂ ಲೀಸಲ್ಲಿ ಇದ್ದವರು, ರೆಂಟಲ್ಲಿ ಇದ್ದವರೆಲ್ಲ ಓನರ್ ಕೇಳ್ಕೊಬೇಕು.
ಬಟ್ ಇನ್ನೊಂದೇನೆಂದರೆ ರೆಂಟ್ ಆಗಲಿ ಲೀಸ್ ಆಗಲಿ ಪ್ರಯರ್ ಟು ಮಾರ್ಟ್ಗೇಜ್, ಅಂದರೆ ಇವ್ರು ಮಾರ್ಟ್ಗೇಜ್ ಮಾಡೋಕ್ಕಿಂತ ಮುಂಚೆ ಲೋನ್ ತೊಗೊಳ್ಳೋ ಟೈಮಲ್ಲಿ ಅವ್ರಿಗೆ ಇನ್ಫಾರ್ಮ್ ಮಾಡಿದರೆ ಬ್ಯಾಂಕ್ ಅವ್ರಿಗೆ ಮ್ಯಾಂಡೇಟ್ರಿ, ಇವ್ರಿಗೆ ಹೇಗೆ ತರ್ಟೀನ್ ಟೂನಲ್ಲಿ ಬಾರೋವರ್ನ ಗ್ಯಾರಂಟರ್ನ ಪಾರ್ಟಿ ಮಾಡಿ ತರ್ಟೀನ್ ಟು ನೋಟಿಸ್ ಕಳಿಸ್ತಾರೋ ಅದೇ ಥರ ರೆಂಟ್ಗಿರೋರು ಲೀಸ್ಗಿರೋರು ಎಲ್ಲರದು ನೇಮ್ಗೆ ಹಾಕ್ಕೊಂಡೇ ಅದು ಆ್ಯಡ್ ಮಾಡೇನೆ bank is suppose to send thirteen two notice.
ಎಲ್ಲಿ ಮೇಡಮ್ ಓನರ್ ಎಲ್ಲ ಹೇಳಿ ಎಲ್ಲಿ ಹೇಳಿರ್ತಾರೆ?
ಇವ್ರಿಗೆ ಹೇಳೇ ಇರಲ್ಲ,
ಇವಾಗ ಎಷ್ಟೋ ಕೇಸಸ್ ಎಲ್ಲ ನೋಡ್ತೀವಲ್ಲ.
ಹಾಗೆ ಆಗೋದು. ಆದರೆ ಜನಗಳಿಗೆ ಆ ಮೆಸೇಜ್ ರೀಚ್ ಆಗ್ತಿಲ್ಲ.
It is the duty of the borrower to intimate to the concern bank. ನನಗೆ ಇಷ್ಟು ಟೆನೆಂಟ್ಸ್ ಇದ್ದಾರೆ, ಅವ್ರದ್ದು ಸೊ ಅಂಡ್ ಸೊ ಅವ್ರದ್ದು ಏನಿದೆ ರೆಂಟಲ್ ಅಗ್ರಿಮೆಂಟು, ಲೀಸ್ ಹೋಲ್ಡರ್ ಆಗಿದ್ದರೆ ಅವರು ಲೀ ಲೀಸ್ ಅಗ್ರಿಮೆಂಟ್ ಕಾಪಿನ ಬ್ಯಾಂಕಿಗೆ ಕೊಟ್ಟರೆ ಅವ್ರದ್ದು ಡೀಟೇಲ್ಸ್ ಎಲ್ಲ ಅದರಲ್ಲಿ ಇರುತ್ತೆ. ಸೊ ಅದಾದಮೇಲಿಂದ ಮಾರ್ಟ್ಗೇಜ್ ಆಗುತ್ತೆ. ಆವಾಗ ಇಷ್ಟೆಲ್ಲ ಕೊಟ್ಟಿನೂ ಪ್ರಯರ್ ಟು ಮಾರ್ಟ್ಗೇಜ್ ಆಗಿನೂ ಬ್ಯಾಂಕ್ ಅವ್ರಿಗೆ ನೋಟಿಸ್ ಕಳಿಸಿಲ್ಲ ಇದ್ರ ಜೊತೆಗೇ, ಈ ಥರ ತರ್ಟೀನ್ ಟು ಹಿಂಗೆ ವೈಲೇಟ್ ಆಯಿತು, ನೀವು ಪೇಮೆಂಟ್ ಮಾಡಿಲ್ಲ, ಹಂಗಂತ ತರ್ಟೀನ್ ಟು ಕಳಿಸಿ, ಇದೆಲ್ಲ ಇಂಟಿಮೇಷನ್ ಇತ್ತು ಅಂದರೆ, ಹಂಗಂತ ಇಂಟಿಮೇಷನ್ ಆಗಿದೆ ಅಂದ ತಕ್ಷಣ ಬ್ಯಾಂಕು ಅವ್ರದ್ದು ಏನು ಲೀಸ್ ಅಮೌಂಟ್ ಆಗಲಿ ರೆಂಟ್ ಅಮೌಂಟ್ ಆಗಲಿ ವಾಪಸ್ ಕೊಡೋಕ್ಕೆ ಬರಲ್ಲ. ಸಿ ಟೆನೆಂಟ್ ಆಗಲಿ ಲೀಸ್ ಹೋಲ್ಡರ್ ಲೀಸ್ ಹೋಲ್ಡರ್ ಆಗಿರಲಿ, they are no way concern with the bank.
Owner ಕೇಳ್ಕೊಬೇಕಷ್ಟೆ,
Owner ಕೇಳೋಕ್ಕೆ ಅವಾಗಿಂದ ಶುರು ಮಾಡಬೇಕು ಅವ್ರ ಪ್ರೋಸೆಸ್. ಓನರ್ ಅಗೇನ್ಸ್ಟಾಗಿ ಲೀಗಲಿ ಏನೇನೆಲ್ಲ ಮಾಡ್ಕೋಬೇಕು ಆ ಪ್ರೋಸೆಸ್ ಸ್ಟಾರ್ಟ್ ಮಾಡ್ಕೋಬೇಕು, ಪ್ರೊವೈಡೆಡ್ ಅದೆರಡು ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಆಗಿದ್ದರೆ ಮಾತ್ರ. For example rental agreement it is for eleven months ಆಯಿತಾ. ಮೋರ್ ದ್ಯಾನ್ that ಆಯಿತು ಅಂತ ನಿಮ್ಮ ಮ್ಯೂಚುವಲ್ ಕನ್ಸೆಂಟಲ್ಲಿ ನಾನು ರೆಂಟೇ ಕೊಡ್ತೀನಿ, ಬಟ್ ತ್ರೀ ಇಯರ್ಸ್ವರೆಗೂ ನಾನು ಇಲ್ಲಿ ಇರ್ತೀನಿ ಅಂತ ಹೇಳಿದರೆ it should be registered.
Renewal ಮಾಡ್ಕೊಂಡಿರ್ಬೇಕು ಮತ್ತೆ ಅಗ್ರಿಮೆಂಟ್, ಹಾಗಾದ್ರೆ ವ್ಯಾಲಿಡ್ ಆಗುತ್ತೆ.
ಅಲ್ಲ ರಿಜಿಸ್ಟರ್ಡ್ ಲೆವೆನ್ ಮಂತ್ಸ್ಗಿಂತ ಜಾಸ್ತಿ ಆಗಿ ತ್ರೀ ಇಯರ್ಸು ಹಾಗೇನಾದರೂ ಟೂ ಇಯರ್ಸ್ ತ್ರೀ ಇಯರ್ಸ್ವರೆಗೂ ಆಯಿತು ಅಂದರೆ ಜೂರಿಸ್ಡಿಕ್ಷನಲ್ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗಿರಲೇಬೇಕಾಗತ್ತೆ. ಓಕೆ, ಆಯಿತು, ನಾನು ರಿಜಿಸ್ಟರ್ ಆಗಲ್ಲ, ಎವ್ರಿ ಮಂತ್ ನಾ ಎವ್ರಿ ಇಯರ್ ನಾನು ರಿನಿವಲ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ಲೆವೆನ್ ಮಂತ್ಸ್ ಆಗಿದ ತಕ್ಷಣ ಅಗೇನ್ ರಿನಿವಲ್ ಪ್ರೋಸೆಸ್ ಸ್ಟಾರ್ಟ್ ಆಗಬೇಕು, ರಿನಿವಲ್ ಮಾಡ್ಕೊಂಬಿಡ್ಬೇಕು. ಇವತ್ತಿಗೆ ಲೆವೆಂತ್ ಮಂತು ಓವರ್ ಆಯಿತು, ನಾಳೆ ಬೆಳಗ್ಗೆ ಬ್ಯಾಂಕ್ ಅವ್ರು ಬರ್ತಾ ಇದ್ದಾರೆ, ಆಯಿತಾ, ಬಂದಿದ್ದಾರೆ ಕೂಡ. ಇವಾಗ ನಾನು ವ್ಯಾಲಿಡ್ ಲೀಸ್ ಹೋಲ್ಡರು ಅಥವಾ ಟೆನೆಂಟು ಅಂತ ಹೇಳಕ್ಕೆ ಬರೋದೇ ಇಲ್ಲ, ಏಕೆಂದರೆ ಹಿಂದಿನ ದಿನನೇ ಎಕ್ಸ್ಪೈರ್ ಆಗೋಗಿರುತ್ತಲ್ವ.
ವ್ಯಾಲಿಡೇ ಆಗಲ್ಲ. ಓಕೆ.
ಸೊ ಅವ್ರು ಮಾತ್ರನೇ ಅದು ವ್ಯಾಲಿಡಿಟಿ ಇತ್ತು ಅಂತ ಹೇಳಿದರೆ ಲೀಗಲಿ ಎನ್ಫೋರ್ಸ್ ಮಾಡ್ಬೋದಾಗಿತ್ತು.
ಹ್ಞೂ ಹ್ಞೂ
ಸೊ ಅವ್ರು ಮಾತ್ರನೇ, ಯಾರ್ದು ವ್ಯಾಲಿಡ್ ಟೆನೆಂಟ್ ಆಗಿರಲಿ ವ್ಯಾಲಿಡ್ ಲೀಸ್ ಹೋಲ್ಡರ್ ಆಗಿದ್ದರೆ ಮಾತ್ರನೇ. ಈವನ್ ಲೀಸ್ ಡೀಡ್ ಕೂಡ ಅಷ್ಟೇ, ಲೀಸ್ ಇದ್ದರು ಇತ್ತು ಅಂತ ಹೇಳಿದ್ರೆ ಒಂದು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಲೀಸ್ಗೆ ಮಾಡ್ಕೊಂಡಿರ್ತಾರೆ for a period of three years. So at least three ಇಯರ್ಸ್ಗೆ ಅದು ಮ್ಯಾಂಡೇಟ್ರಿ ರಿಜಿಸ್ಟ್ರೇಷನ್ ಆಗಬೇಕು. ಇಲ್ಲಿ ರೆಂಟು ಮ್ಯೂಚುವಲ್ ಕನ್ಸೆಂಟಿಂದ ಮಾಡಿಕೊಂಡ್ರೆ ತ್ರೀ ಇಯರ್ಸ್ವರೆಗೂ ಇದ್ದರೆ, more than two year two years three years ಇದ್ದಾಗ ಮಾತ್ರನೇ, ಮೋರ್ ದ್ಯಾನ್ ಲೆವೆನ್ ಮಂತ್ಸ್ ಇದ್ದರೆ ಮಾತ್ರನೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಬರುತ್ತೆ. ಉಳಿದಿದ್ದು notary is enough for eleven month ಅಗ್ರಿಮೆಂಟ್ಗೆ notary ಸಾಕಾಗತ್ತೆ. ಸೊ ಈಗ ಲೀಸ್ ಡೀಡ್ ಅಂತ ಹೇಳುವಾಗ ಅಟ್ಲೀಸ್ಟ್ ತ್ರೀ ತ್ರೀ ಇದರಲ್ಲಿ ಹೇಗೆ ಲೆವೆನ್ ಮಂತ್ಸ್ ಮ್ಯಾಂಡೇಟ್ರಿನೋ ಅದರಲ್ಲಿ ತ್ರೀ ಇಯರ್ಸ್ ಮ್ಯಾಂಡೇಟ್ರಿ. ತ್ರೀ ಇಯರ್ಸ್ವರೆಗೂ ಜೂರಿಸ್ಡಿಕ್ಷನಲ್ ಸಬ್ ರಿಜಿಸ್ಟರ್ ಆಫೀಸ್ಗೆ ನೀವು ಹೋಗಿ ಅಲ್ಲಿ ಸಫಿಷಿಯೆಂಟ್ ಸ್ಟ್ಯಾಂಪ್ ಡ್ಯೂಟಿ ಕಟ್ಬಿಟ್ಟು, ಸೊ ಅದಾದಮೇಲೆ you are suppose to registered it. ಅದು ಕೂಡ ಇವತ್ತು ಮುಗ್ದೋಗ್ತಾ ಇದೆ ತ್ರೀ ಇಯರ್ಸು, ನಾಳೆ ಬೆಳಗ್ಗೆ ಬಂದರೆ it is not a valid thing. So bank ನಾನು ಇಪ್ಪತ್ತು ಲಕ್ಷ ಕೊಟ್ಟಿದ್ದು ನೋಡಿ, ನಾನು ಲೀಸ್ ಡೀಡ್ ಮಾಡ್ಕೊಂಡಿದ್ದೀನಿ, ನೀವು ನನ್ನ ಆಚೆ ಹಾಕ್ಬಿಡಿ, ಇಪ್ಪತ್ತು ಲಕ್ಷ ಕೊಡಿ ನಾನು ಹೋಗ್ತೀನಿ ಅಂತ ಬ್ಯಾಂಕ್ ಕೇಳಿದ್ರೆ ಬ್ಯಾಂಕ್ ಕೊಡೋಕ್ಕೆ ಬರಲ್ಲ. Because ನಾನು ಇಂಟಿಮೇಟ್ ಮಾಡಿರಲ್ಲ. ಇಂಟಿಮೇಟ್ ಮಾಡಿದ್ರೂ ಕೊಡೋಕ್ಕೆ ಬರಲ್ಲ, ಬಟ್ ಅಟ್ಲೀಸ್ಟ್ ಅವ್ರಿಗೆ ನೋಟಿಸ್ ಬರುತ್ತೆ. ಬ್ಯಾಂಕು ಸಡನ್ನಾಗಿ ಬರಲ್ಲ. ಸೊ ಈ ಥರ ಈ ಥರ ಪ್ರೋಸೆಸ್ ಎಲ್ಲ ಸ್ಟಾರ್ಟ್ ಆಗಿದೆ, ಒನ್ ಫೈನ್ ಡೇ ನಾವು ಇಲ್ಲಿ ಜಪ್ತಿ ಮಾಡೋಕ್ಕೆ ಬರ್ತೀವಿ ಅಂದಾಗ ಇಮಿಡಿಯೇಟಾಗಿ they can take action against him before the civil court.
ಆಯಿತಾ? ಅದನ್ನು ಎನ್ಫೋರ್ಸ್ ಮಾಡ್ಬೋದು, ಲೀಸ್ ಅಗ್ರಿಮೆಂಟ್ ಆಗಿರಲಿ, ರೆಂಟ್ ಅಗ್ರಿಮೆಂಟ್ ಆಗಿರಲಿ, ಅಥವಾ ಅಬ್ಸ್ಕಾಂಡ್ ಆದರೆ ಚೀಟಿಂಗ್ ಕೇಸೆಲ್ಲ ಹಾಕ್ಬೋದು, ಎಫ್ ಐ ಆರ್ ಮಾಡಿಸ್ಬೋದು. ಇದಕ್ಕೆಲ್ಲ ಸ್ವಲ್ಪ ಟೈಮ್ ಇರುತ್ತೆ. ಸೊ ಇವರು ಇದೇನು ಮಾಡೋದೇ ಇಲ್ಲ, ಬಾರೋವರ್ ಓಡೋಗಿರ್ತಾನೆ. ಅವು and moreover lease I mean mortgage ಮಾಡಿದಾಗ ಯಾರು ಟೆನೆಂಟ್ ಇರ್ತಾರಲ್ಲ, ನೆಕ್ಸ್ಟ್ ಇಯರ್ ಹೊಟ್ಟೋಗಿರ್ತಾರೆ, ಬೇರೆ ಇನ್ಯಾರೋ ಬಂದು ಆಕ್ಯುಪೈ ಮಾಡಿರ್ತಾರೆ ಆ್ಯಸ್ ಅನ್ ಹಾಂ ಅದನ್ನು ಬಾರೋವರ್ ಕೂಡ ಹೊಸದು ಒಂದು ಲೀಸ್ ಅಗ್ರಿಮೆಂಟ್, ರೆಂಟ್ ಅಗ್ರಿಮೆಂಟ್ ಏನಿದೆ ಅದನ್ನು ಬ್ಯಾಂಕಿಗೆ ಕೊಡಬೇಕಲ್ವ, ಅವ್ನು ಕೊಟ್ಟಿರಲ್ಲ.
ಅವ್ರಿಗೆ ಈ ವಿಷಯ ಗೊತ್ತಿರಲ್ಲ. ಹ್ಞೂ ಹ್ಞೂ
ಬ್ಯಾಂಕ್ ಹೆಂಗೆ ಗೊತ್ತಾಗುತ್ತೆ ಅಲ್ಲಿ ಯಾರಿದ್ದಾರೆ ಅಂತ?
ಸಿಟಿಲಿ ತುಂಬ ಜನ ಈ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರಲ್ವಾ?
ತುಂಬ ಜನಕ್ಕೆ ಇದು ಪ್ರಾಬ್ಲಮ್ ಬರ್ತಾ ಇದೆ. ಪಾಪ ಎಷ್ಟೋ ಜನ ಅಮಾಯಕರು ಅದಕ್ಕೆ ಸಿಕ್ಕಾಕೊಳ್ತಾ ಇದ್ದಾರೆ. And end of the day blame ಮಾಡೋದು. ಒಂದು ಮೊನ್ನೆ ಎಲ್ಲ ಮೀಡಿಯಾನಲ್ಲಿ ಒಂದು ಎರಡು ಮೂರು ಚಾನಲಲ್ಲಿ ಬಂತು.
ಹ್ಞೂ ಹ್ಞೂ ಹ್ಞೂ
ಸೊ ಅಮ್ಮ ಮಗಳು ಬಂದಿದ್ದಾರೆ, ಮಗಳು ಅಮ್ಮಂದು ಮತ್ತು ಅವಳದು ಸ್ವಲ್ಪ ಒಡವೆ ಎಲ್ಲನೂ ಕೊಟ್ಟು ಬಂದು ಲೀಸ್ಗಿದ್ದಾರೆ ಆ ಪ್ರಾಪರ್ಟಿನಲ್ಲಿ. ಆ ಪ್ರಾಪರ್ಟಿ ಬಂದು ಲೋನ್ ಪ್ರಾಪರ್ಟಿ, ಲೋನ್ ತೊಗೊಂಡು ಆ ಪ್ರಾಪರ್ಟಿನ ಬಿಲ್ಟ್ ಮಾಡಿದ್ದಾರೆ. ಅದನ್ನು ಅವ್ನು ಬಾರೋವರು ಅವ್ರಿಗೆ ಹೇಳಿಲ್ಲ, ಅಂದರೆ ಆ ಓನರು ಅವ್ರಿಗೆ ಅದೆಲ್ಲ ಏನೂ ಹೇಳಿಲ್ಲ. ಯಾವಾಗ ಎನ್ ಪಿ ಆಯಿತು continuously thirteen to thirteen four ಎಲ್ಲ ಬಂದ್ರೂ ಅವ್ನು ಯಾರಿಗೂ ಹೇಳಿಲ್ಲ.
ಹ್ಞೂ ಹ್ಞೂ
ಆವಾಗ ಕೂಡ ಬ್ಯಾಂಕ್ ಹೇಳಿರುತ್ತೆ, ಟೆನೆಂಟ್ಸ್ ಇದ್ದರೆ ಅವ್ರನ್ನ ಖಾಲಿ ಮಾಡಿಸಿ, ನಾವು ಈ ಥರ ಜಪ್ತಿಗೆ ಬರ್ತೀವಿ ಅಂತ ಹೇಳಿಬಿಟ್ಟು. ಅವ್ನು ಹೇಳಿರಲ್ಲ, ಓಡೋಗ್ಬಿಟ್ಟಿದ್ದಾನೆ. ಯಾವಾಗ ವೆಕೇಷನ್ ನೋಟಿಸ್ ಬಂತು ಕೋರ್ಟ್ ಆರ್ಡ್ರ್ ಜೊತೆ, ಓಡೋಗ್ಬಿಟ್ಟಿದ್ದಾನೆ ರಾತ್ರೋರಾತ್ರಿ. ಸೆವೆನ್ ಡೇಸ್ ಕಂಪ್ಲೀಟ್ ಆಯಿತು. ಆ್ಯಸ್ ಯೂಶ್ವಲ್ ಬ್ಯಾಂಕ್ ಅವ್ರು ಬಂದರು. ಬಂದಿದ್ದ ಕೂಡಲೇ ಅವ್ನು ಬಾರೋವ್ರು ತಾನೇ ಇಂಟಿಮೇಟ್ ಮಾಡಬೇಕು. ಅವ್ರಿಗೆ ಯೂಶ್ವಲಿ ಅಷ್ಟಿಲ್ಲ ಅಂದ್ರೂ ಬ್ಯಾಂಕು ಮಾನವೀಯತೆನ ತೋರಿಸುತ್ತೆ, ಆಯಿತಾ? ಅವ್ರಿಗೆ ಯಾರು ಇದ್ದರೆ ಆ ಟೈಮಲ್ಲಿ, because ಎಲ್ಲ ವರ್ಕಿಂಗ್ ಅವರ್ಸಲ್ಲೇ ಹೋಗಬೇಕು ಅಂತ ಇದೆಯಲ್ಲ, ಅವ್ರಿಗೊಂದು ಮಾತು ಹೇಳುತ್ತೆ, ಅವರು ವ್ಯಾಲಿಡ್ ಟೆನೆಂಟ್ ಆಗಿರಲಿ ಆಗಿಲ್ಲದೆ ಆಗಲಿ, ಈ ಥರ ಅಮ್ಮ ನಾವು ಜಪ್ತಿಗೆ ಬರ್ತಾಯಿದ್ದೀವಿ ನೋಡಿ, ನೋಟಿಸ್ ಇದೆ ಅಲ್ಲಿ ಪೇಸ್ಟ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು. ಈಗ ತರ್ಟೀನ್ ಟು ತರ್ಟೀನ್ ಫೋರ್ ಮುಂಚೆ ಕಳಿಸಿರೋದನ್ನ ಅವ್ರು ಹೆಂಗೆ ಹೈಡ್ ಮಾಡ್ತಾರೆ ಅಂದರೆ, ಡೋರ್ ಮೇಲೆ ಪೇಸ್ಟ್ ಮಾಡಿರೋದನ್ನು ಕಿತ್ತಾಕ್ಬಿಡ್ತಾರೆ. ಆ ಕಡೆ ಬ್ಯಾಂಕವ್ರು ಹೋಗ್ತಿದ್ದಂಗೆ ನಾವು ತೆಗ್ದ್ಬಿಡೋದು ಅದನ್ನು. ಹಾಗೆಲ್ಲ ಮಾಡುವಾಗ ಯಾರಿಗೂ ಡೌಟ್ ಕೂಡ ಬರೋದಿಲ್ಲ.
ಹೌದು.
ಸೊ this ಆಮೇಲೆ ಆರ್ ಪಿ ಡಿಗೆ ಹೋಗೋದು ಅವ್ರ ಅಡ್ರೆಸ್ಗೆ ಹೋಗಿರುತ್ತೆ, ಅವರೇ ಅದನ್ನು ರಿಸೀವ್ ಮಾಡ್ಕೊಂಡಿರ್ತಾರೆ, ಅದು ಕೂಡ ಅವ್ರಿಗೆ ಇಂಟಿಮೇಷನ್ ಇರೋಲ್ಲ. So one fine day bank ಬಂತು, ಅಮ್ಮ ಮಗಳು ಇಬ್ಬರು ಇದ್ದರು, ಅವರು literally they are on the road. ಹದಿನೈದು ಲಕ್ಷ ಹೋಗ್ಬಿಟ್ಟಿದೆ, ಎದೆ ಎದೆ ಹೊಡ್ಕೋತಾ ಇದ್ದಾರೆ,
ಈ ಕಡೆ ಓನರ್ ಇಲ್ಲ, ಸಾಲ ತಗೊಂಡಿರೋ ಎಸ್ಕೇಪ್ ಆಗಿದ್ದಾರೆ.
ಊರು ಬಿಟ್ಟು ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹದಿನೈದು ಲಕ್ಷ ಹೋಯಿತು, ಒಡವೆನೂ ಹೋಯಿತು, ಹದಿನೈದು ಲಕ್ಷನೂ ಹೋಯಿತು. ಸೊ ಇಂಥ ಟೈಮಲ್ಲಿ ಬ್ಯಾಂಕು ಆರ್ಡ್ರ್ ಇರುತ್ತೆ, ಕೋರ್ಟ್ ಆರ್ಡ್ರ್ ಇರುತ್ತೆ, ಸುಮ್ಮನೆ ಹಂಗೆ ನುಗ್ಗಕ್ಕೆ ಬರಲ್ಲ. ಇವಾಗ ನಾನು ಎಷ್ಟು ಎಕ್ಸ್ಪ್ಲೈನ್ ಮಾಡಿದೆ ಅಲ್ವಾ, ಅಷ್ಟು ಡ್ಯೂ ಪ್ರೋಸೆಸ್ ಆಫ್ ಲಾ ಅವ್ರು ಮಾಡೇ ಇರ್ತಾರೆ, ಮಾಡಿದ ಮೇಲೇ ಬಂದಿರೋದು ಅವರು. ಇಲ್ಲಿ ಮಿಸ್ಟೇಕ್ ಯಾರ್ದು? ಬಾರೋವರ್ದು.
ಸಾಲ ತಗೊಂಡಿರೋವ್ರದ್ದು.
ನಮ್ದು ಈ ಥರ ಆಗೋಗಿದೆ, ನಾನು ಈ ಥರ ಒಡವೆನೆಲ್ಲ ಅಡವಿಟ್ಟು ನಾನು ಇಲ್ಲಿ ಲೀಸ್ಗಿದ್ದೀನಿ, ನೀವು ನೀವಾದರೂ ನಂಗೆ ಪೇಮೆಂಟ್ ಮಾಡಿ, ಈ ಮನೆ ನೀವು ಸೇಲ್ ಮಾಡ್ಕೋತೀರ ತಾನೇ ಬ್ಯಾಂಕ್ ಅವ್ರಿಗೆ, ನೀವಾದ್ರು ಪೇಮೆಂಟ್ ಮಾಡಿ ಅಂತ ಅವ್ರು ಕೇಳೋಕ್ಕೆ ಬರಲ್ಲ. ಅವಾಗ ಏನು ಮಾಡ್ತಾರೆ, ವಿಮೆನ್ ಪೊಲೀಸ್ ಇರ್ತಾರೆ ಜೊತೆಗೆ, it is mandatory. ಹೆಂಗಸರೆಲ್ಲ ಎಲ್ಲಿರ್ತಾರೋ ಅಲ್ಲೆಲ್ಲನೂ ಫ್ಯಾಮಿಲಿ ಇರೋ ಕಡೆ, ಹೆಣ್ಮಕ್ಳು ಇರೋ ಕಡೆ ಎಲ್ಲನೂ women police W P C is mandatory. ಆದಮೇಲೆ ಜೆಂಟ್ಸ್ ಪೊಲೀಸ್ ಕೂಡ ಇರ್ತಾರೆ.
ಹೇಳ್ತಾರೆ, ಕೇಳ್ತಾರೆ. ಅದು ಅವ್ರಿಗೆ ಟೈಮ್ ಲಿಮಿಟೇಷನ್ ಇರೋದ್ರಿಂದ ತುಂಬ ಹೊತ್ತು ಅವ್ರನ್ನ ಕನ್ವಿನ್ಸ್ ಮಾಡಿಕೊಂಡು ಆ ಬಾರೋವರ್ಗೆ ಫೋನ್ ಮಾಡಿ ನಾನು ಅಲ್ಲಿ ಇಲ್ಲಿ ಮಕ್ಕಳು ಹೆಣ್ಮಕ್ಳು ಎಲ್ಲ ಹತ್ಕೊಂಡು ಕೂರುವಾಗ ಬ್ಯಾಂಕ್ ಕೇಳೋಕ್ಕೆ ಬರಲ್ಲ. ಆ ಸ್ಟಿಪ್ಯುಲೇಟೆಡ್ ಟೈಮಲ್ಲಿ ಅವ್ರು ಮುಗಿಸ್ಲೇಬೇಕಾಗತ್ತೆ. ವಿಮೆನ್ ಪೊಲೀಸ್ ಏನು ಮಾಡ್ತಾರೆ, ಅವ್ರನ್ನ ಆಚೆ ಕರ್ಕೊಂಬರ್ತಾರೆ. ಸೊ ಇವರು ಕೇಳ್ತಾರೆ, ಸಾಮಾನು ಏನಾದರೂ ನಿಮಗೆ ಸೇಫ್ಟಿ ಇರೋ ಪ್ಲೇಸಲ್ಲಿ ನೀವು ಶಿಫ್ಟ್ ಮಾಡ್ಕೋಬೋದು. ತಕ್ಷಣ ಏನೆಲ್ಲ ತೆಗೆದು ಟಿ ವಿಲೆಲ್ಲ ತೋರಿಸಿದ್ರೆ ತೆಗೆದು ತೆಗೆದು ಬಿಸಾಕಲ್ಲ, ಆ ಥರ ಬಿಸಾಕಕ್ಕೆ ಬರಲ್ಲ. ಅದು ಆಚೆ ಇಡ್ತಾರೆ, ಸೀಸ್ ಮಾಡ್ಕೋತಾರೆ. ಆ್ಯಂಡ್ ಆ ಸೀಸ್ ಮಾಡೋ ಬೀಗದಿಂದ ಕೂಡ ಅದು ಬಾರೋವರ್ದಾಗಿರಲ್ಲ, ಹೊಸ ಬೀಗ ಬ್ಯಾಂಕಿಂದನೇ ಕೀ ಮತ್ತು ಲಾಕು ಎರಡೂ ತಂದು ಅದಕ್ಕಾಗೆ ಸಪ್ರೇಟು ರಿಕವರಿ ಏಜೆನ್ಸಿ ಯಾರು ಬರ್ತಾರಲ್ಲ, ಬ್ಯಾಂಕ್ ಕೂಡ ಸ್ಕೇಲ್ ಫೋರ್ ಆಫೀಸರ್ ಯಾರು ತರ್ಟೀನ್ ಟು ತರ್ಟೀನ್ ಫೋರ್ಗೆ ಇರ್ತಾರಲ್ಲ ಅವರೇ ಬಂದಿರ್ತಾರೆ ಅವ್ರ ಜೊತೆಗೆ. ಸೊ ಈ ಥರ ಲೀಗಲಾಗೇ ಎಲ್ಲ ಪ್ರೋಸೆಸ್ ಆಗುತ್ತೆ. ಇವಾಗ ಇವ್ರು ಅನ್ಕೊತಾರೆ, ಸರ್ ಈ ಥರ ಆಯಿತು, ನಾನು ನೆಕ್ಸ್ಟ್ ಏನು ಮಾಡಲಿ ಇವಾಗ? Other than the other than the borrower ಅಂತ ಆ ಡೆಫಿನೇಷನ್ ಹೇಳಿದೆ, borrower or any other person, any other person ಇವರಾಗಿರ್ತಾರೆ. So ಇವರು ಲೀಗಲಿ ವ್ಯಾಲಿಡ್ ಟೆನೆಂಟ್ ಅಲ್ಲ, ಲೀಗಲಿ ವ್ಯಾಲಿಡ್ ಲೀಸ್ ಹೋಲ್ಡರ್ ಅಲ್ಲ.
ಅವ್ರು ನೋಟಿಸ್ ಏನು ಮಾಡ್ಕೊಂಡಿದ್ದಿಲ್ವಾ? ಅಗ್ರಿಮೆಂಟ್ ಏನು ಮಾಡ್ಕೊಂಡಿಲ್ವಾ?
ಸೊ ಲೀಗಲಿ ಅವರು ಅಲ್ವೇ ಅಲ್ಲ, ಯಾರೂ ಅಲ್ಲ, ಬ್ಯಾಂಕಿಗೂ ಏನೂ ಅಲ್ಲ, ಬಾರೋವರ್ಗೂ ಏನೂ ಅಲ್ಲ. ಯಾಕೆ ಅಂದರೆ ಅದು ಲೀಗಲಿ ಎನ್ಫೋರ್ಸಿಬಲ್ ಆಗೋ ಥರ ಲೀಸ್ ಅಗ್ರಿಮೆಂಟ್ ಇರಲ್ಲ.
ಹ್ಞೂ.
ಏನು ಹದಿನೈದು ಲಕ್ಷ ಕೊಟ್ಟರಲ್ಲ, ಸುಮ್ಮನೆ ಇವಾಗೆಲ್ಲರೂ ಪಾಪ ಊರಿಂದ ಬಂದಿರ್ತಾರೆ, ಅದ್ರ ಬಗ್ಗೆ ಎಜುಕೇಷನ್ ಇರಲ್ಲ. ಒಂದು ಯಾವುದೋ ಲೆಟರಲ್ಲಿ ಟೈಪ್ ಮಾಡಿಸ್ಬಿಟ್ಟು ಈ ಸ್ಟ್ಯಾಂಪಿಂಗ್ ಇಪ್ಪತ್ತು ರೂಪಾಯಿ ಈ ಸ್ಟ್ಯಾಂಪಿಂಗ್ ಎಲ್ಲ ತೊಗೊಳ್ಳಿ ಅಂತೆಲ್ಲ ಮಾಡಿಬಿಟ್ಟು ಆವಾಗೆಲ್ಲ ಹಾಗೆ ಆಗ್ತಾಯಿತ್ತು. ಇವಾಗ ಫೈವ್ ಹಂಡ್ರೆಡ್ ಮ್ಯಾಂಡೇಟ್ರಿ ಆಗಿದೆ. ಇಪ್ಪತ್ತು ರೂಪಾಯಿ ಈ ಸ್ಟ್ಯಾಂಪಿಂಗ್ ಮೇಲೆ ನೋಡಿ ಅಮ್ಮ ನಿಮ್ಮದು ಏನು ಅಮೌಂಟ್ ಇದೆಯಲ್ಲ ಎಲ್ಲ ಎಲ್ಲ ಹಾಕಿದ್ದೀನಿ, ನಿಮ್ಮ ಪೂರ್ತಿ ಭದ್ರವಾಗಿದೆ ನಿಮ್ಮ ಅಮೌಂಟು, ಪೇಪರೇ ಮಾಡಿಕೊಟ್ಟಿದ್ದೀನಿ ನಿಮಗೆ ಅಂತ ಹೇಳಿ ಒಂದು ಸಣ್ಣದಾಗಿ ನೋಟ್ರಿ ಮಾಡಿಸೋ ಥರ ಮಾಡಿಬಿಟ್ಟು ಕೊಡ್ತಾರೆ for the lease agreement. That is not at all a valid lease agreement. ಅದು ಸಬ್ ರಿಜಿಸ್ ಜ್ಯೂರಿಸ್ಡಿಕ್ಷನ್ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅದು ರಿಜಿಸ್ಟರ್ ಆಗಬೇಕು. ಸೊ ಇವಾಗ ಅವ್ರು ಕೋರ್ಟ್ಗೆ ಅಪ್ರೋಚ್ ಆದರೆ, ಸಿವಿಲ್ ಕೋರ್ಟ್ಗೆ ನಾನು ಆವಾಗಲೇ ಏನು ಹೇಳಿದ್ನಲ್ಲ ಆ ಥರ, ಅದು ಅದು ಲೀಗಲಿ ವ್ಯಾಲಿಡ್ ಡಾಕ್ಯುಮೆಂಟೇ ಅಲ್ಲ. ಸೊ ಈಗ ಇವರು other than borrower, any other person ಆಗೋದ್ರು ಇವರು ಬ್ಯಾಂಕಿಗೂ they are no way concern with the bank, ಬಾರೋವರ್ಗೂ concern ಅಲ್ಲ. ಹಾಗಾದರೆ ನಾನು ಬೇರೆ ಎಲ್ಲಿ ಹೋಗಬೇಕು? Same D R T under seventeen section seventeen of SARFAESI Act. Though ಅವರು ಅಲ್ಲೂ ಕೂಡ ಡಿ ಆರ್ ಟಿ ಅದೇ ಕೇಳುತ್ತೆ, ಈ ಥರ ಹೀಗಾಗೋಗಿದೆ, ನನಗೆ ಬಾರೋವರ್ ಮೋಸ ಮಾಡಿದ್ದಾನೆ, ಹಿಂಗೆಲ್ಲ ಲೋನ್ ಇದೆ ಅಂತ ನನಗೆ ಗೊತ್ತಾಯಿತು, ಇವಾಗ ಬ್ಯಾಂಕ್ ಅವ್ರು ಬಂದುಬಿಡ್ತಾ ಇದ್ದಾರೆ, ಬ್ಯಾಂಕ್ ಅವ್ರನ್ನ ರಿಕವರಿ ಪ್ರೋಸೆಸ್ನ ಸ್ಟಾಪ್ ಮಾಡೋಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ನನಗೆ ಸ್ಟೇ ಕೊಡಿ ಅಂತ ಕೇಳಿದರೆ ಅಗೇನ್ ಸೇಮ್ ಕ್ವೆಶನ್ ರೇಸ್ ಆಗುತ್ತೆ, ವ್ಯಾಲಿಡ್ ಟೆನೆಂಟಾ, ವ್ಯಾಲಿಡ್ ಲೀಸ್ ಹೋಲ್ಡರಾ, ಅದು ರಿಜಿಸ್ಟರ್ ಆಗಿಲ್ಲ, ಸೊ ವ್ಯಾಲಿಡ್ ಟೆನೆಂಟ್ ಅಲ್ಲ. ಅಲ್ಲಿ ಅವ್ರಿಗೆ ಮೋಸ ಆಯಿತು, not from the bank, from the borrower. So ಹಂಗಾಗಿ ಅವರು ರೋಡಿಗೆ ಬರ್ತಾರೆ, ಇದು ಬ್ಯಾಂಕ್ನ ಬ್ಲೇಮ್ ಮಾಡ್ತಾರೆ. ಸೊ ಅದಕ್ಕೆ ಹೇಳಿದ್ದು, ignorance of fact can be excusable, ignorance of law can not be excusable. ನೀವು ಹೋಗುವಾಗ ನಿಮಗೆ ಯಾರೂ ಗೊತ್ತಿಲ್ವಾ, ಒಂದು ಲಾಯರ್ನ ಅಪ್ರೋಚ್ ಮಾಡಿ. ನಮ್ಗೆ ಯಾವುದೋ ಒಂದು ಕಾಯಿಲೆ ಸಿಮ್ಟಮ್ಸ್ ಬಗ್ಗೆ ನಮ್ಗೆ ಗೊತ್ತಾಗಲ್ಲ, ಯಾರೋ ಆವಾಗೆಲ್ಲ ಅಜ್ಜಿ ಕಾಲದ್ದು ರೆಮಿಡೀಸ್ ಎಲ್ಲ ಮಾಡ್ತಿದ್ರಿ, ಅಟ್ಲೀಸ್ಟ್ ಒಂದು ಡಾಕ್ಟರ್ನ ಅಪ್ರೋಚ್ ಮಾಡಿ. ಸಣ್ಣದ್ರಲ್ಲಿ ಹೋಗೋದು ತುಂಬ ಆಪ್ರೇಷನ್ ಮಾಡೋವರೆಗೂ ಆದಮೇಲೆ ನೀವೆಲ್ಲ ಅಪ್ರೋಚ್ ಮಾಡಿದಾಗ ಅದಕ್ಕೆ ಯಾರು ರೆಸ್ಪಾನ್ಸಿಬಲು, ಡಾಕ್ಟರಾ ನೀವಾ ಅಲ್ವಾ?
ನಾವೇನೆ.
ಸೊ ಇದು ಹಂಗಾಗುತ್ತೆ. ಹದಿನೈದು ಲಕ್ಷಕ್ಕೆ ಅವರು ತುಂಬ ಒಳ್ಳೆ ಚೆನ್ನಾಗೇ ಮಾತಾಡ್ತಾರೆ ಬಾರೋವರ್ಸ್ ಅವರು ಲೀಸ್ಗೆಲ್ಲ ತೊಗೊಳ್ಳುವಾಗ, ನಮ್ಮನೆ ಮಗಳು ಥರ ನಿನ್ನ ನೋಡ್ಕೋತೀನಮ್ಮ, ನೀವೆಲ್ಲ ನಮ್ಮವರೇ, ನಿಮ್ಮದೇ ಮನೆ, ಎಲ್ಲ ಒಂದೇ ಮನೇಲಿ ತಾನೇ ಇರ್ತೀವಿ, ಅವ್ರು ಅಷ್ಟಕ್ಕೇನೆ ಕರ್ಗೋಗ್ತಾರೆ, ಇವ್ರು ಏನು ಮೋಸ ಮಾಡೋಕ್ಕೆ ಸಾಧ್ಯ ಅಂತ.
ಹೌದು.
ಸೊ ಇವಾಗ ಇದು ನಿಮ್ಮದು ಫಾಲ್ಟು, ಮೋಸ ಮಾಡೋಕ್ಕೆ ಸಾಧ್ಯ ಅಂತ ನೀವು ಹೋದ್ರಿ, ಬಟ್ ಮೋಸ ಆಯಿತು. ಕೋರ್ಟು ಡೆಫಿನೆಟ್ಲಿ ಜಸ್ಟಿಸ್ ಕೊಡುತ್ತೆ, ಅದಕ್ಕೆ ಲೀಗಲ್ ಡಾಕ್ಯುಮೆಂಟ್ಸ್ ಇದ್ದರೆ. ಅದರ್ವೈಸ್ ಅದಕ್ಕೆ ಅದಕ್ಕೆ beyond that court cannot stretch his hands, ಆಯಿತಾ? ಅದಕ್ಕಿಂತ ಮೀರಿ ತನ್ನ ಕೈನ ಚಾಚೋಕ್ಕಾಗಲ್ಲ ಕೋರ್ಟು. ಸೊ ಈ ಥರ ಮೋಸಗಳು ಈ ನಡುವೆ ತುಂಬ ಆಗ್ತಾಯಿದೆ.
ಸ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಅದೇ ರಿಜಿಸ್ಟ್ರೇಷನ್ ಮತ್ತು ಅಗ್ರಿಮೆಂಟ್ ಮಾಡ್ಕೊಬೇಕಾದ್ರೆ, ಲೀಸ್ ಅಗ್ರಿಮೆಂಟ್ ಮಾಡ್ಕೊಬೇಕಾದ್ರೆ ಅವ್ರಿಗೆ ಗೊತ್ತಿರಲ್ಲ, ನೀವು ಹೇಳ್ದಂಗೆ ಯಾವುದೋ ಒಂದು ಓನರ್ ತೋರಿಸ್ತಾರೆ.
ಕರೆಕ್ಟ್. ಸೊ ನಾನು ಎಲ್ಲ ಜನಸಾಮಾನ್ಯರಿಗೆ ಹೇಳೋದು ಇಷ್ಟೇನೆ, ನೀವು ಲೀಸ್ ಹೋಲ್ಡರೇ ಆಗಿರಲಿ, ರೆಂಟ್ಗೆ ನೀವು ತೊಗೊಳ್ಳಿ, ಮ್ಯಾಂಡೇಟ್ರಿ ಅದರ ಪ್ರೋಸೆಸ್ ಏನಿದೆ ತಿಳ್ಕೊಳ್ಳಿ. ರೆಂಟ್ ಅಗ್ರಿಮೆಂಟ್ ಆದರೆ ಲೆವೆನ್ ಮಂತ್ಸ್ ಮ್ಯಾಂಡೇಟ್ರಿ, ಆಯಿತಾ? ಅದರಲ್ಲಿ ನೋಟಿಸ್ ಪೀರಿಯಡ್ ಇರುತ್ತೆ, ನಿಮ್ಮಿಂದ ಅವ್ರ ಓನರ್ಗೂ, ಓನರಿಂದ ನಿಮ್ಗೆ ಯಾರಿಗಾದರೂ ಇನ್ಕನ್ವೀನಿಯನ್ಸಿ ಕಾಸ್ ಆಯಿತು, ಏನಾದ್ರು ತೊಂದರೆ ಆಯಿತು ಅಂದರೆ two months or three months ಏನು ನೀವು ಅಗ್ರಿಮೆಂಟಲ್ಲಿ ಒಪ್ಕೊಂಡಿರ್ತೀರಲ್ಲ ಅದ್ರ ಪ್ರಕಾರ ನೋಟಿಸ್ ಕೊಟ್ಟು ನೀವು ಮನೆ ಖಾಲಿ ಮಾಡ್ಬೋದು ಬಿಫೋರ್ ಲೆವೆನ್ ಮಂತ್ಸ್ ಓನ್ಲಿ, ಹನ್ನೊಂದು ತಿಂಗಳು ಕಂಪ್ಲೀಟ್ ಆಗೋಕ್ಕೆ ಮುಂಚೆನೇ. ಅದರ್ವೈಸ್ ಲೆವೆನ್ ಮಂತ್ಸ್ ಮುಗೀತಾ ಇಮಿಡಿಯೇಟಾಗಿ ರಿನ್ಯೂ ಮಾಡ್ಕೊಳ್ಳಿ. ಈ ಥರ ಏನಾದ್ರು ಪ್ರಾಬ್ಲಮ್ ಆದಾಗ ಕೋರ್ಟ್ ನಿಮ್ಮ ಸಹಾಯಕ್ಕೆ ಬರುತ್ತೆ, ಅದು ವ್ಯಾಲಿಡ್ ಡಾಕ್ಯುಮೆಂಟ್ ಆಗುತ್ತೆ. ಅದರ್ವೈಸ್ ಲೀಸ್ ನಾನು ಆವಾಗಲೇ ಹೇಳ್ದಂಗೆ ಅದು ಮ್ಯಾಂಡೇಟ್ರಿ. ನೀವು ಹದಿನೈದು ಲಕ್ಷ ಕೊಡಿ, ಹತ್ತು ಲಕ್ಷ ಕೊಡಿ, ನೀವು ಎಷ್ಟೇ ಲೀಸ್ ಡೀಡ್ ಅನ್ನೋ ಆ ಡೆಫಿನೇಷನ್ ಕೆಳಗಡೆ ಏನು ಬರುತ್ತೋ ಅದನ್ನೆಲ್ಲ ಸಬ್ ರಿಜಿಸ್ಟರ್ ಆಫೀಸಲ್ಲೇ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಏನಕ್ಕೆ ಅದು ಇದು ಬೇಡ, ನಾವು ನಿಮ್ಮ ನಿಮ್ಮವರು ಅಂದ್ಕೊಳ್ಳಿ, ಆ ಥರ ಎಲ್ಲ ಯಾವುದೇ ಓನರ್ ಹೇಳಕ್ಕೆ ಬಂದ್ರೂ don't believe them. ಸಮಯ ಸಂದರ್ಭ ಹೇಳಿ ಕೇಳಿ ಬರಲ್ಲ. ಅವ್ರು ಏನೇನು ಲೋನ್ ತೊಗೊಂಡಿರ್ತಾರೆ ಅವೆಲ್ಲ ನಿಮ್ಗೆ ಏನು ಗೊತ್ತಾಗುತ್ತೆ, ಅದು ನಿಮ್ಗೆ ಗೊತ್ತಿರಲ್ಲ. ನಿಮ್ಮ ಸೇಫ್ಟಿ ಪರ್ಪಸ್ಗೆ ನೀವು ಇದೆಲ್ಲ ಮ್ಯಾಂಡೇಟ್ರಿ ಮಾಡ್ಕೊಳ್ಳೇಬೇಕು. ಅದಕ್ಕೊಂದು ಹತ್ತು ಸಾವಿರ, ಇದಕ್ಕೊಂದು ಇಪ್ಪತ್ತು ಸಾವಿರ ಖರ್ಚಾಗುತ್ತಲ್ಲ, ಯಾಕೆ ನೀವು ಹತ್ತು ಸಾವಿರ ಇಪ್ಪತ್ತು ಸಾವಿರ ಮುಖ ನೋಡೋಕೆ ಹೋದ್ರೆ ನಿಮ್ಗೆ ಹದಿನೈದು ಲಕ್ಷ ಕಳ್ಕೊತೀರ.
ಕರೆಕ್ಟ್.
ಸೊ ಸ್ವಲ್ಪ ಅಮೌಂಟ್ನ ನೋಡಿಕೊಂಡು ಕೂರಬೇಡಿ. ಸೊ ಅದೆಲ್ಲ ಆಯಾ ಟೈಮ್ಗೆ ರಿನ್ಯೂವಲ್ ಆಗ್ತಿದೆಯಾ ನೋಡ್ಕೊಳ್ಳಿ ಅಂತ ಅಡ್ವೈಸ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ.